ಪ್ರತ್ಯೇಕ ಧರ್ಮ ವಿಚಾರದಲ್ಲಿ ಸಚಿವ m b patil ಹೊಸ ಬಾಂಬ್ ಸಿಡಿಸಿದ್ದಾರೆ. ವೀರಶೈವ Lingayat ಒಗ್ಗೂಡಿ ಸ್ವತಂತ್ರ ಧರ್ಮವಾಗಬೇಕೆಂಬ ಮನವಿಗೆ ಸಹಿ ಹಾಕಿ ತಪ್ಪು ಮಾಡಿದ್ದೇನೆ, ಕೇವಲ Lingayat ಧರ್ಮ ಮಾತ್ರವೇ ಸ್ವತಂತ್ರ ಧರ್ಮವಾಗಬೇಕು ಅಂತ ಪತ್ರ ಬರೆದಿದ್ದಾರೆ. ಈ ಮೂಲಕ ವೀರಶೈವ ಮತ್ತು Lingayat ನಡುವೆ ಮತ್ತಷ್ಟು ಕಿಡಿ ಹಚ್ಚಿದ್ದಾರೆ.
Lingayat ಪ್ರತ್ಯೇಕ ಧರ್ಮ ಬೇಕು, ವೀರಶೈವ Lingayat ಸ್ವತಂತ್ರ ಧರ್ಮ, ರಾಷ್ಟ್ರೀಯ ಅಲ್ಪಸಂಖ್ಯಾತರ ಸ್ಥಾನಮಾನ ಮತ್ತು ಜನಗಣತಿಯಲ್ಲಿ ಪ್ರತ್ಯೇಕ ಕೋಡ್ ಕಾಲಂ ನೀಡುವಂತೆ ಅಖಿಲ ಭಾರತ ವೀರಶೈವ ಮಹಾಸಭಾ ಕೇಂದ್ರ ಗೃಹ ಸಚಿವರಿಗೆ ಸಲ್ಲಿಸಿದ್ದ ಪತ್ರಕ್ಕೆ ನಾನು ಮತ್ತು ನನ್ನಂತೆ ಹಲವಾರು ಜನಪ್ರತಿನಿಧಿಗಳು ಸಹಿ ಮಾಡಿದ್ದಾರೆ. ಆದರೆ ನನಗೀಗ ಸಹಿ ಮಾಡಿರುವುದು ತಪ್ಪು ಎಂದು ಮನವರಿಕೆಯಾಗಿದೆ. ವೀರಶೈವ ಮಹಾಸಭೆಯವರು ಹಿಂದಿನ ಪ್ರಮಾದಗಳನ್ನು ಸರಿಪಡಿಸಿ ವೀರಶೈವ Lingayat ಧರ್ಮಕ್ಕೆ ಸ್ವತಂತ್ರ ಧರ್ಮ ಎಂದು ಮಾನ್ಯತೆ ಸಿಗುವುದಿಲ್ಲ ಎಂಬ ಕಟು ಸತ್ಯವನ್ನು ಅರಿತುಕೊಂಡು ಇನ್ನು ಮುಂದಾದರೂ ಕೇಂದ್ರ, ರಾಜ್ಯ ಸರ್ಕಾರಗಳಿಗೆ ಅಥವಾ ವಿವಿಧ ವೇದಿಕೆಗಳಿಗೆ Lingayat ಸ್ವತಂತ್ರ ಧರ್ಮ ಎಂದು ಪರಿಗಣಿಸಲು ಒತ್ತಾಸೆಯನ್ನು ಮಾಡಬೇಕು.
ಎಸ್, Lingayat ಮಾತ್ರವೇ ಪ್ರತ್ಯೇಕ ಧರ್ಮವಾಗಬೇಕೆಂದಿರುವ ಪಾಟೀಲರು ಇದಕ್ಕಾಗಿ ಪಂಚಪೀಠಾಧೀಶ್ವರರು, ಮಠಾಧೀಶರು ಹಾಗೂ ವೀರಶೈವ ಹಾಗೂ ಲಿಂಗಾಯತರ ವಿಶ್ವಾಸ ತೆಗೆದುಕೊಂಡೇ ತೀರ್ಮಾನಿಸಬೇಕು ಅಂತ ಶಾಮನೂರು ಶಿವಶಂಕರಪ್ಪಗೆ ಬರೆದಿರುವ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ.
ವೀರಶೈವ Lingayat ಒಂದು ಸ್ವತಂತ್ರ ಧರ್ಮ ಸ್ಥಾನಮಾನ ನೀಡಬೇಕು ಅಂತ ಹೇಳಿ ನಾವೆಲ್ಲದಕ್ಕೂ ಅದಕ್ಕೆ ಸಹಿಗೆ ನಾವು ಭಾಗಿಯಾಗಿದ್ದೀವಿ. ಇದು ನಾವು ಏನು ಸೈನ್ ಮಾಡಿದ್ದೀನಿ, ವಿಶೇಷವಾಗಿ ನಾನು ಆ ಸಹಿ ಮಾಡಿದ್ದು ನಮಗೆ ತಪ್ಪಂದು ತಿಳಿದು ಬಂದಿದೆ, ಅರಿವಾಗಿದೆ. ಅದಕ್ಕಾಗಿ ನಾನು ವೀರಶೈವ ಮಹಾಸಭೆಗೆ ಪತ್ರ ಬರೆದು ಅವ್ರಿಗೆ ತಿಳಿಸಿದ್ದೇನೆ.
ಆದರೆ m b patil ಅವರಿಂದ ನನಗೆ ಯಾವುದೇ ಪತ್ರ ಬಂದಿಲ್ಲ ಅಂತ shamanur shivashankarappa ಸ್ಪಷ್ಟಪಡಿಸಿದ್ರು.
ಅಲ್ಲ, ಎಂ ಬಿ ಪಾಟೀಲ್ರು ನಿಮಗೆ ಬರೆದಿದ್ದಾರೆ.
ನಾವು ವೀರಶೈವ ಮಹಾಸಭೆಯಿಂದ ಬರೆದವಿ, ನಮಗೆ ಯಾರು ಬರೆದಿಲ್ಲ.
ಅಲ್ಲ, m b patil ನಿಮಗೆ ಬರ್ದಿರಂತ ಸರ್.
ಇಲ್ಲಪ್ಪ, ವೀರಶೈವ ಮಹಾಸಭೆಯಿಂದ ನಾವು ಬರೆದವಿ, ಗೊತ್ತಾತಿಲ್ಲ.
ಹ್ಞೂ ಸರ್, ಈಗ ಹಾಂ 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 ಅಲ್ಲ.
ನಾವು ಹೋಗಿದ್ವಿ ಅವಾಗ ಡೆಲ್ಲಿಗೆ ಹೋಗಿ ಸುಶೀಲ್ ರಾವ್ ಶಿಂದೆ ಕಂಡು ವೀರಶೈವ ಲಿಂಗಾಯತಕ್ಕೆ ಒಂದು ಸ್ವತಂತ್ರ ಧರ್ಮ ಅಂತ ಕೊಡ್ರಿ ಅಂತ ಹೇಳಿ ಲೆಟ್ರ್ ಕೊಟ್ಟಿದ್ರು.
ಹ್ಞೂ
ಅವಾಗ ಸರ್ಕಾರ ಹೋಯ್ತು, ಅದಕ್ಕೋಸ್ಕರ ಆಗಲಿಲ್ಲ. ಎಂ ಬಿ ಪಾಟೀಲ್ ನಮ್ಮ ಜೊತೆಗಿದ್ದರು, ಮತ್ತೇನೈತೆ ಅದ್ರಾಗೆ, ಅಷ್ಟು ನಮ್ಮ ಜೊತೆಗಿದ್ದರು.
ಆದರೆ ಬಿಜೆಪಿ ನಾಯಕರು ದಿವ್ಯ ಮೌನಕ್ಕೆ ಶರಣಾಗಿದ್ದಾರೆ. ಪ್ರತ್ಯೇಕ Lingayat ಧರ್ಮದ ವಿಚಾರವಾಗಿ ಯಾವುದೇ ಹೇಳಿಕೆ ನೀಡದಂತೆ ರಾಜ್ಯ ಬಿಜೆಪಿ ಪಕ್ಷದ ನಾಯಕರಿಗೆ ಸೂಚಿಸಿದೆ. ಇನ್ನು ಮಾತೆ ಮಹಾದೇವಿ ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆ ನೀಡಿದ ರಂಭಾಪುರಿ ಶ್ರೀಗಳ ವಿರುದ್ಧ ಮಹಿಳಾ ಆಯೋಗಕ್ಕೆ ದೂರು ನೀಡಲಾಗಿದೆ. ಬಿಎಸ್ ಗೌಡ ಅನ್ನೋರು ರಂಭಾಪುರಿ ಶ್ರೀಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ದೂರು ನೀಡಿದ್ದಾರೆ. Veerendra Uppunda, political bureau, Suvarna News.